ಎತ್ತ ನೋಡಿದರೂ ಕರಿಮೋಡಗಳ ಗುದ್ದು, ಭುವಿ ತುಂಬ ಆವರಿಸಿದೆ ಗುಡುಗು ಸಿಡಿಲಿನ ಸದ್ದು, ಬೆದರಿ ಓಡಿದವು ದನಕರು ಎದ್ದು ಬಿದ್ದು. ಎಲ್ಲಿಯೋ ನಿನ್ನಯ ಆಗಮನ ಸೂಸಿದೆ ಮಣ್ಣಿನ ಘಮದ ಸೂಚನ, ಆಗಸದಲ್ಲಿ ಮೂಡಿದೆ ಕಾಮನ ಬಣ್ಣ, ನೋಡೋಕೆ ಸಾಲದು ಎರಡು ಕಣ್ಣ. ಬಾನೆತ್ತರದಿ ಹಾರುತ್ತಿತ್ತು ಗಾಳಿಪಟ, ನಿನ್ನಯ ಆಟಕ್ಕೆ ಸಿಲುಕಿ ಅದು ಧೂಳಿಪಟ, ಎಲ್ಲೆಲ್ಲಿಯೂ ನಿನ್ನದೇ ಸೋನೆಯ ಚಿಟಪಟ. ಪುಟಪುಟನೆ ಪುಟಿಯುತ್ತಿವೆ ಮುತ್ತಿನಂಥ ಹರಳು, ತಟಪಟನೆ ತುಟಿಯುತ್ತಿವೆ ಜರಡಿ ಹಿಡಿದಂತೆ ಹನಿಗಳು. ಹಚ್ಚ ಹಸಿರಿನ ಈ ಅಂದ ವರ್ಣಿಸಲು ಸಾಲದು ಪದಬಂಧ, ಭುವಿ ಸ್ವರ್ಗವಾಯಿತು ನಿನ್ನಿಂದ, ಹೇಳತೀರದು ನಮಗೆಲ್ಲ ಆನಂದ.